Gyanvapi ನೆಲಮಾಳಿಗೆಯಲ್ಲಿ ಪೂಜೆ ಕೈಂಕರ್ಯಗಳು ವಿಘ್ನವಿಲ್ಲದೆ ಸಾಗಿವೆ. ಅದಕ್ಕೆ ಮುಸ್ಲಿಮರ ಪರ ಸಂಘಟನೆ ವಿರೋಧಿಸಿದ್ದು ಸುಪ್ರೀಂ ಕೋರ್ಟ್ ಹೋಗ್ತೀವಿ ಅಂದಿದೆ. ಎತ್ತ ವಿಚಾರಣೆ ನಡೆಸಿದ ಹೈಕೋರ್ಟ್ ಪೂಜೆಗೆ ತಡೆ ನೀಡೋದಕ್ಕೆ ನಿರಾಕರಿಸಿದೆ. ಇನ್ನು ನಿನ್ನೆ ಶುಕ್ರವಾರ ನಮಾಜ್ಗೆ ಅಪಾರ ಸಂಖ್ಯೆಯಲ್ಲಿ ಮುಸ್ಲಿಮರು ಆಗಮಿಸಿದ್ರು. ಹಾಗಾದ್ರೆ ಜ್ಞಾನವಾಪಿ ಕದನ ಹೇಗಿದೆ ಅನ್ನೋದನ್ನ ನೋಡೋಣ.
ಅಲಹಾಬಾದ್ ಹೈಕೋರ್ಟ್ ಆದೇಶ ಆತುರದ ಆದೇಶ. ಬೇಸರ ವ್ಯಕ್ತಪಡಿಸಿದ ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿ. ವಾರಣಾಸಿ ಜ್ಞಾನವಾಪಿ ಮಸೀದಿಯ ನೆಲಮಾಳಿಗೆಯಲ್ಲಿ ಪೂಜೆ ಮಾಡಲು ಜಿಲ್ಲಾ ಕೋರ್ಟ್ ಅವಕಾಶವನ್ನ ನೀಡಿದೆ. ಅದರಂತೆ ನಿತ್ಯ 5 ಬಾರಿ ಪೂಜೆ ಕೈಂಕರ್ಯ ನಡೆಯುತ್ತಿದೆ. ಆದ್ರೆ ಇದನ್ನ ಸಹಿಸದ ಜ್ಞಾನವಾಪಿ ಮಸೀದಿ ನಿರ್ವಹಣೆ ಮಾಡೋ ಅಂಜುಮನ್ ಇಂತಿಜಾಮಿಯಾ ಮಸ್ಜಿದ್ ಸಮಿತಿ ಸಿಡಿದೆದ್ದಿತ್ತು. ಈ ಆದೇಶದ ವಿರುದ್ಧ ಸುಪ್ರೀಂ ಮೆಟ್ಟಿಲೇರಿತ್ತು. ಹೈಕೋರ್ಟ್ಗೆ ಹೋಗಿ ಅಂತ ಸರ್ವೋಚ್ಚ ನ್ಯಾಯಾಲಯ ಸೂಚಿಸಿತ್ತು. ಅದರಂತೆ Varanasi Court ಆದೇಶಕ್ಕೆ ತಡೆ ನೀಡುವಂತೆ ಅಲಹಾಬಾದ್ ಹೈಕೋರ್ಟ್ಗೆ ಅರ್ಜಿ ಹಾಕಿದ್ರು. ನಿನ್ನೆ ವಿಚಾರಣೆ ನಡೆಸಿದ ನ್ಯಾಯಮೂರ್ತಿ ರೋಹಿತ್ ರಂಜನ್ ಅಗರ್ವಾಲ್ ಅವರ ಪೀಠವು ತಡೆ ನೀಡಲು ನಿರಾಕರಿಸಿದೆ.
ತಮ್ಮರಾಯ್ ನಿಂಬುನಿ ಡ್ರ್ಯಾಗನ್ ಫ್ರೂಟ್ ಕೃಷಿ ಮಾಡಿ ಎಕರೆಗೆ 5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಜೊತೆಗೆ ಫೆಬ್ರವರಿ 6ರಂದು ಮತ್ತೊಂದು ಅರ್ಜಿ ಸಲ್ಲಿಸುವಂತೆ ಸೂಚಿಸಿದೆ. ಇದರ ಬೆನ್ನಲ್ಲೇ ಅಖಿಲ ಭಾರತ ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿ ಅಖಾಡಕ್ಕಿಳಿದಿದೆ. ವಾರಣಾಸಿ ಜಿಲ್ಲಾ ಕೋರ್ಟ್ ತರಾತುರಿಯಲ್ಲಿ ತೀರ್ಪು ನೀಡಿದೆ ಅಂತ ಪ್ರತಿಪಾದಿಸಿದೆ. ಸುಪ್ರೀಂ ಕೋರ್ಟ್ ಮೊರೆ ಹೋಗುವುದಾಗಿ AIMPLB ಅಧ್ಯಕ್ಷ ಖಾಲಿದ್ ಸೈಫುಲ್ಲಾ ರಹಮಾನಿ ತಿಳಿಸಿದ್ದಾರೆ. ಜ್ಞಾನವಾಪಿಯಲ್ಲಿ ಪೂಜೆ, ನಮಾಜ್ಗೆ ಜಮಾಯಿಸಿದ ಮುಸ್ಲಿಮರು. ಜ್ಞಾನವಾಪಿ ಮಸೀದಿಗೆ ನಿನ್ನೆ ಭಾರಿ ಸಂಖ್ಯೆಯಲ್ಲಿ ಮುಸ್ಲಿಮರು ಆಗಮಿಸಿ ನಮಾಜ್ ಮಾಡಿದ್ದಾರೆ. ಮಸೀದಿಯ ನೆಲಮಾಳಿಗೆಯಲ್ಲಿ ಪೂಜೆಗೆ ಕೋರ್ಟ್ ಅನುಮತಿ ನೀಡಿದ ಬೆನ್ನಲ್ಲೇ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿದ್ರು. ಬಿಗಿ ಭದ್ರತೆ ನಡುವೆ ಶುಕ್ರವಾರದ ನಮಾಜ್ ಶಾಂತಿಯುತವಾಗಿ ನಡೆಯಿತು. ಸದ್ಯ ಜ್ಞಾನವಾಪಿ ಮಸೀದಿ ಸುತ್ತಮುತ್ತ ಬಿಗಿ ಭದ್ರತೆ ಕಲ್ಪಿಸಲಾಗಿದೆ. ಸೂಕ್ಷ್ಮ ಪ್ರದೇಶಗಳಲ್ಲಿ ಪೊಲೀಸರು, ಆರ್ಪಿಎಫ್ ಸಿಬ್ಬಂದಿ ಗಸ್ತು ತಿರುಗುತ್ತಿದ್ದಾರೆ. ಸಾಮಾಜಿಕ ಜಾಲತಾಣಗಳ ಮೇಲೂ ನಿಗಾ ವಹಿಸಲಾಗಿದೆ. ಡ್ರೋನ್ ಕಣ್ಗಾವಲು ಹಾಕಲಾಗಿದೆ ಅಂತ ಪೊಲೀಸ್ ಆಯುಕ್ತರು ತಿಳಿಸಿದ್ದಾರೆ. ಮುಂದುವರಿದ ಪೂಜಾ ಕೈಂಕರ್ಯ, ಹರಿದು ಬರ್ತಿರೋ ಭಕ್ತ ಸಾಗರ. ಜ್ಞಾನವಾಪಿ ನೆಲಮಾಳಿಗೆಯಲ್ಲಿ ನಿತ್ಯ 5 ಬಾರಿ ಆರತಿ ನಡೆಯುತ್ತಿದೆ. ಮುಂಜಾನೆ 3:33ಕ್ಕೆ ಮಂಗಳಾರತಿ, ಮಧ್ಯಾಹ್ನ 12 ಗಂಟೆಗೆ ಭೋಗಾರತಿ, ಸಂಜೆ 4 ಗಂಟೆಗೆ ಅಪರಾಹ್ನ ಆರತಿ ಮಾಡಲಾಗುವುದು. ಇದಾದ ಬಳಿಕ ಸಂಜೆ 7 ಗಂಟೆಗೆ ಸಾಯಂಕಾಲ ಆರತಿ ಹಾಗೂ ರಾತ್ರಿ 10:30ಕ್ಕೆ ಶಯನ ಆರತಿ ನಡೆಯಲಿದೆ. ಇತ್ತ ಜ್ಞಾನವಾಪಿ ಮಸೀದಿಯತ್ತ ಭಕ್ತರ ದಂಡೆ ಹರಿದು ಬರ್ತಿದೆ. Bureau report, TV9.